ಮುಂಡರಗಿ ಪಟ್ಟಣದಲ್ಲಿ ಅಗಸ್ಟ್ 2 ರಂದು ವಿಜಯ ರತ್ನ ಪ್ರಶಸ್ತಿಗೆ ಭಾಜನರಾದ ಆನಂದಗೌಡ ಹನುಮಂತಗೌಡ ಪಾಟೀಲ್ ಸೇರಿದಂತೆ ಇನ್ನಿತರ ಸಾಧಕರಿಗೆ ಸನ್ಮಾನ ಸಮಾರಂಭ. ಹೌದು, ಇದೇ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ಆಗಸ್ಟ್ 2 ರಂದು ಜೆಇ ಹೈಸ್ಕೂಲ್ ಮೈದಾನದಲ್ಲಿ ಸಂಜೆ 5 ಗಂಟೆಗೆ ಗೆಳೆಯರ ಬಳಗ ಹಾಗೂ ಶರಣ ಲಿಂಗೈಕ್ಯ ಎಚ್.ಎಸ್. ಪಾಟೀಲ್ ಪ್ರತಿಷ್ಠಾನ ಟ್ರಸ್ಟ್ ರಿ ಮುಂಡರಗಿ ಇವರ ಸಹಯೋಗದಲ್ಲಿ ವಿಜಯವಾಣಿ ಸಂಸ್ಥೆಯಿಂದ ವಿಜಯರತ್ನ ಪ್ರಶಸ್ತಿಗೆ ಭಾಜನರಾದ ಆನಂದಗೌಡ ಹನುಮಂತಗೌಡ ಪಾಟೀಲ್ ಸೇರಿದಂತೆ ಮತ್ತು ವಿವಿಧ ರಂಗದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಸಮಾರಂಭ ನಡೆಯಲಿದೆ. ಈ ಸಮಾರಂಭದ ಸಾನಿಧ್ಯವನ್ನು ಮುಂಡರಗಿಯ ಡಾಕ್ಟರ್ ಅನ್ನದಾನೇಶ್ವರ ಮಹಾಸ್ವಾಮಿಗಳು ಸೇರಿದಂತೆ ವಿವಿಧ ಪೂಜ್ಯರ ಹಾಗೂ ರಾಜಕೀಯ ಮುಖಂಡರುಗಳ ಸಮ್ಮುಖದಲ್ಲಿ ಕಾರ್ಯಕ್ರಮ ಜರುಗುವುದು ಎಂದು ಆನಂದಗೌಡ್ ಪಾಟೀಲ್ ಹೇಳಿದರು. ವರದಿ: RR news Mundargi.
ಇದೇ ಆಗಸ್ಟ್ 2ರಂದು ಶನಿವಾರ ದಿವಸ ಸಾಯಂಕಾಲ 5 ಗಂಟೆಗೆ ಜೆ ಹೈಸ್ಕೂಲ್ ಮೈದಾನದಲ್ಲಿ ನಡೆಯಿರುವ ನಾನು ಆನಂದಗೌಡ ಗೆಳೆಯರ ಬಳಗ ಹಾಗೂ ನಮ್ಮ ತಂದೆಯವರಾದ ಲಿಂಗೈಕ್ಯ ಎಚ್.ಎಸ್. ಪಾಟೀಲ್ ಪ್ರತಿಷ್ಠಾನ ಮುಂಡರಗಿ ಇವರ ಆಶ್ರಯದಲ್ಲಿ ನಡೆಯಿರುವ ವಿವಿಧ ಸೇವೆಯಲ್ಲಿ ಸೇವೆಗೈದಿರುವ ಮಹನೀಯರಿಗೆ ಹಾಗೂ ಗಣ್ಯಮಾನ್ಯಗಳಿಗೆ ಸತ್ಕಾರ ಸಮಾರಂಭ ನಡೆಯಲಿದ್ದು ಹಾಗೂ ಸಂಗೀತ ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ನಾಡೋಜ ಡಾಕ್ಟರ್ ಅನ್ನದಾನ ಮಹಾಸ್ವಾಮಿಗಳು ಶಿವಗಳು ಮುಂಡರಗಿ ಸಂಸ್ಥಾನ ಮಠ ಜಗದ್ಗುರು ಸಂಸ್ಥಾನ ಮಠ ಮುಂಡರಗಿ ಹಾಗೂ ಇನ್ನೋರ್ವ ಸಮ್ಮುಖದಲ್ಲಿ ಶ್ರೀ ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳು ತೋಂಟದಾರ್ಯ ಶಾಖಾ ಮಠ ಮುಂಡರಗಿ ಇವರು ಬರಲಿದ್ದು, ಅಧ್ಯಕ್ಷತೆಯನ್ನು ನಮ್ಮ ತಾಯಿಯವರಾಗಿರ್ತಕ್ಕಂಥ ಶ್ರೀ ಕಮಲಮ್ಮ ಹನುಮಂತಗೌಡ ಪಾಟೀಲ್ ಇವರು ಆಗಮಿಸಲಿದ್ದು, ಎಸ್.ಎಸ್. ಪಾಟೀಲ್ ಕೂಡ ಉದ್ಘಾಟಕರಾಗಿ ಆಗಮಿಸುತ್ತಿರುವರು. ಉಪಸ್ಥಿತಿಯನ್ನು ಶ್ರೀ ಎಸ್.ಆರ್. ರತ್ತಿ ಗುರುಗಳು ಬರಲಿದ್ದು, ಅವರಿಗೆ ಎಲ್ಲರೂ ಈ ಕಾರ್ಯಕ್ರಮ ಬರಲಿದ್ದು, ಈ ಗಣ್ಯಮಾನ್ಯರಿಗೆ ತುಂಬ ದೂರದ ಸ್ವಾಗತವನ್ನು ಕೋರುತ್ತೇನೆ ಮತ್ತು ಗಣ್ಯರು ಬರಲಿದ್ದು, ಈ ಕಾರ್ಯಕ್ರಮಕ್ಕೆ ನನ್ನ ಗೆಳೆಯರ ಬಳಗ ಹಾಗೂ ನನ್ನ ಸಹೋದ್ಯೋಗಿಗಳಾಗಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳು ಬಂದು ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.